ಸಮರ್ಪಣೆ ಮಾಡ್ತಾರೆ ಈಗೆಲ್ಲವನ್ನು ನನ್ನ ಸಮಸ್ತ ಎರಗಟ್ಟಿ ತಾಲೂಕಿನ ಎಲ್ಲ ಪಿ ಕೆ ಪಿ ಸೊಸೈಟಿ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಕಾರ್ಯದರ್ಶಿಗಳು ಸಮಸ್ತರನ್ನು ಸೌದು ಕೆಲ ಮಹಾ ಜನತೆಗೆ ಅರ್ಪಿಸ್ತೇನೆ ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಆಶೀರ್ವಾದದಿಂದ ಬಾಲಚಂದ್ರ ಜಾರಕಿಹೊಳ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಬಹಳಷ್ಟು ಹೆಮ್ಮೆಯನ್ನು ಹೇಳ್ತೇನೆ ಇವತ್ತು ನನ್ನ ನಾನು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಇವತ್ತು ಇವತ್ತು ಅವಿರೋಧವಾಗಿ ಆಗಿರುವಂಥ ಆರು ಜನ ಏನಿದೆಯೋ ಅದು ನಮ್ಮ ಜಾರಕಿಹೊಳಿ ಪೆನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಚ ಶುರುವಾಗಿದೆ ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್

ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ ಇನ್ನು ಏನು ಹೆಚ್ಚಿನ ಪ್ರಮಾಣದಾಗಿದ್ರು ನಮ್ದು ಬಹುಮತ ಆಕತಿ ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆನ ಹಾಕೋರು ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು ಟ್ಯಾಕ್ಟರ್ ಇರ್ಬೋದು ಇನ್ನಿತರ ಯಾವ ಸೌಲಭ್ಯವನ್ನ ರೈತರಿಗೆ ಮುಟ್ಸೋಕತಿ ಆ ಸೌಲಭ್ಯವನ್ನು ಸಲ ನಂದು ಮೂರನೇ ಬಾರಿ ट्रिक है ट्रिक है हां थैंक यू थैंक यू पांचेंद्रना जारकीवळीयवर्गे जय जारकीवळीय सौदरर्गे जय विश्वासना वैद्यवर्गे जय एंटरटेनमेंटवर्गे ये ठर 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 नतेशन पैसा नका देना धन्यवाद

இருக்கோ